ಭಾರತ ಪಾಕಿಸ್ತಾನ ಸಂಘರ್ಷದಲ್ಲಿ ಚೀನಾ ನಿಜವಾಗಿಯೂ ತಟಸ್ಥವಾಗಿ ಉಳಿಬಹುದಾ ಅಥವಾ ಪಾಕಿಸ್ತಾನದೊಂದಿಗಿನ ಅದರ ಸ್ನೇಹ ಆದ್ಯತೆಯನ್ನು ಪಡೆಯಲಿದೆಯಾ? ಪಾಕಿಸ್ತಾನದಲ್ಲಿ ಆರ್ಥಿಕ ಅಸ್ಥಿರತೆ ಹೆಚ್ಚುತ್ತಾ ಇರೋದರ ಹೊರತಾಗಿನೂ ಅದು ಚೀನಾದ ಮಿಲಿಟರಿ ಮತ್ತೆ ಆರ್ಥಿಕ ಬೆಂಬಲವನ್ನು ಹೆಚ್ಚು ಅವಲಂಬಿಸಿದೆಯಾ? ಭಾರತದೊಂದಿಗಿನ ಆರ್ಥಿಕ ಸಂಬಂಧಗಳ ಬಯಕೆಯನ್ನು ಮೀರಿ ಪಿಒಕೆ ವಿಚಾರದಲ್ಲಿ ಚೀನಾ ಆಸಕ್ತವಾಗಿದೆಯಾ? ಭಾರತ ಪಾಕ್ ಉದ್ವಿಗ್ನತೆಯಲ್ಲಿ ಬೀಜಿಂಗ್ನ ಮೌನ ಅಥವಾ ಬೆಂಬಲ ದಕ್ಷಿಣ ಏಷ್ಯಾದ ಶಕ್ತಿ ಸಮತೋಲನದಲ್ಲಿ ಬದಲಾವಣೆಗೆ ಕಾರಣ ಆಗತ್ತಾ? ಭಾರತದಂತಹ ಪ್ರಬಲ ಶಕ್ತಿಯ ವಿರುದ್ಧದ ಸಂಘರ್ಷದಲ್ಲಿ ಚೀನಾ ಪಾಕಿಸ್ತಾನವನ್ನ ಬೆಂಬಲಿಸಿದ್ರೆ ಅದಕ್ಕಿರುವಂತಹ ದೀರ್ಘಕಾಲೀನ ಅಪಾಯಗಳೇನು? ಭಾರತ ಪಾಕಿಸ್ತಾನ ನಡುವೆ ಸಂಘರ್ಷ ಹೆಚ್ಚುತ್ತಾನೆ ಹೋಗ್ತಾ ಇರುವಂತಹ ಹೊತ್ತಿನಲ್ಲಿ ಮುಖ್ಯವಾಗಿರುವಂತಹ ಈ ಪ್ರಶ್ನೆಗಳನ್ನ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಹೆಚ್ಚಾಗ್ತಾ ಇದೆ. ಇಂತಹ ಹೊತ್ತಿನಲ್ಲಿ ಚೀನಾದ ನಡೆಯ ಮೇಲೆ ಎಲ್ಲರ ಕಣ್ಣು ಇದ್ದೇ ಇದೆ. ಅದು ತನ್ನ ಮಿತ್ರ ರಾಷ್ಟ್ರ ಪಾಕಿಸ್ತಾನವನ್ನ ಬೆಂಬಲಿಸುತ್ತಾ ಅಥವಾ ಜಾಗತಿಕವಾಗಿ ಖಂಡನೆಗೊಳಗಾದಂತಹ ಭಯೋತ್ಪಾದಕ ಕೃತ್ಯದ ವಿರುದ್ಧ ಭಾರತದ ಸಾರ್ವಭೌಮ ಪ್ರತಿಕಾರವನ್ನ ಗೌರವಿಸುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಎದ್ದಿದೆ. ಈಗ ಮೇ 8ರಂದು ಭಾರತೀಯ ಸಶಸ್ತ್ರ ಪಡೆಗಳು ಪಾಕಿಸ್ತಾನದ ಡ್ರೋನ್ ಮತ್ತೆ ಕ್ಷಿಪಣಿ ದಾಳಿಯನ್ನ ಯಶಸ್ವಿಯಾಗಿ ವಿಫಲಗೊಳಿಸಿದ ನಂತರದ ಬೆಳವಣಿಗೆಗಳನ್ನ ಗಮನಿಸೋದು ಬಹಳ ಅಗತ್ಯ. ಈ ಹಂತದಲ್ಲಿ ಈ ನೆರೆಹೊರೆಯ ರಾಷ್ಟ್ರಗಳ ನಡುವೆ ಹೇಗೆ ವಿದ್ಯಮಾನಗಳು ತಲೆದೂರ್ಲಿವೆ ಅನ್ನೋದು ಒಟ್ಟಾರೆ ಸಂಬಂಧದ ಹಿನ್ನೆಲೆಯು ಕೂಡ ಕುತೂಹಲಕಾರಿ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಅಂದ್ರೆ ಪಿಒಕೆ ಭಾರತದ ಭಾಗವಾಗಿರೋದ್ರಿಂದ ಅಲ್ಲಿ ಹೊಸ ಯೋಜನೆಗಳನ್ನ ಕೈಗೊಳ್ಳದಂತೆ ಭಾರತ ವಿನಂತಿಸ್ತಾನೆ ಇದೆ. ಮತ್ತದನ್ನ ಚೀನಾ ವರ್ಷಗಳಿಂದನೂ ನಿರ್ಲಕ್ಷ್ಯ ಮಾಡ್ತಾನೆ ಬಂದಿದೆ. ಚೀನಾ ಈ ಪ್ರದೇಶವನ್ನ $60 ಬಿಲಿಯನ್ ಮೌಲ್ಯದ ಚೀನಾ ಪಾಕಿಸ್ತಾನ ಆರ್ಥಿಕ ಕಾರಿಡಾರ್ ಅಂದ್ರೆ CPEC ಯೋಜನೆಯಲ್ಲಿ ಸೇರಿಸಿದೆ. ಈ ಪ್ರದೇಶದಲ್ಲಿ ಹಲವಾರು ಯೋಜನೆಗಳನ್ನ ರೂಪಿಸಿದೆ. ಚೀನಾದ ಗಡಿಯಲ್ಲಿರುವಂತಹ ಗಿಲ್ಗಿಟ್ ಬಾಲ್ಟಿಸ್ತಾನ್ ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ದಾಟಿ 2400 ಕಿಲೋಮೀಟರ್ ಉದ್ದದ CPECಗೆ ಹೆಬ್ಬಾಗಿಲಾಗತ್ತೆ. ಚೀನಾದಿಂದ ಬರುವಂತಹ ಕಾರಕೋರಂ ಹೆದ್ದಾರಿ ಅಂದ್ರೆ KKH ಅನ್ನ ಮೇಲ್ದರ್ಜೆಗೇರಿಸೋದು ಮತ್ತೆ ವಿಸ್ತರಿಸೋದು ಭೌಗೋಳಿಕ ಅಗತ್ಯ ಆಗಿತ್ತು. ಆದ್ರೆ ಭಾರತದ ಕೋರಿಕೆಯನ್ನ ಗಮನಿಸಿ ಚೀನಾ ಇತರ ಯೋಜನೆಗಳನ್ನ ಕೈಗೊಳ್ಳೋದನ್ನ ತಪ್ಪಿಸಬಹುದಾಗಿತ್ತು. ಆದ್ರೆ ಚೀನಾದ ಆಟ ಇಲ್ಲಿಗೇನೆ ನಿಲ್ಲಿಲ್ಲ. ಏಪ್ರಿಲ್ 22ರ ಪಹಲ್ಗಾಮ್ ದಾಳಿಗೆ ಭಾರತ ಪ್ರತಿದಾಳಿ ನಡೆಸೋದ್ರ ಬಗ್ಗೆ ಘೋಷಣೆ ಮಾಡ್ತಾ ಇದ್ದ ಹಾಗೇನೆ ಚೀನಾ ಪಾಕಿಸ್ತಾನಕ್ಕೆ J-10C fighter ಜೆಟ್ಗಳನ್ನಲ್ಲದೆ ಹೊಸ ಮಿಲಿಟರಿ ಹಾರ್ಡ್ವೇರ್ ಸರಬರಾಜು ಮಾಡ್ತು. ಇಲ್ಲೊಂದು ಗಮನಿಸಬೇಕಾದಂತ ಸಂಗತಿ ಏನು ಅಂತ ಅಂದ್ರೆ, ಪಾಕಿಸ್ತಾನ ದೊಡ್ಡ ಮಟ್ಟದಲ್ಲಿ ಚೀನಾದ ಋಣದಲ್ಲಿ ಬಿದ್ದಿದೆ.
ಪಾಕಿಸ್ತಾನ ವರ್ಷಗಳಿಂದ ಚೀನಾದ ಪೂರೈಕೆಗಳಿಗೆ ಪ್ರತಿಯಾಗಿ ಹಣ ಪಾವತಿಸುವಂತಹ ಸ್ಥಿತಿಯಲ್ಲಿಲ್ಲ. ಹೀಗಾಗಿ ಕ್ಷಿಪಣಿಗಳು ಮತ್ತೆ ಮದ್ದುಗುಂಡುಗಳ ನಿರಂತರ ಪೂರೈಕೆಯ ಭರವಸೆ ಅದಕ್ಕೆ ಸಿಕ್ಕಿಲ್ಲ. ಪಾಕಿಸ್ತಾನ ವಿವಿಧ ವಿದೇಶಿ ಮೂಲಗಳಿಂದ ಹೆಚ್ಚುವರಿ ಸಾಲ ಪಡೆಯೋದಕ್ಕೆ ಒದ್ದಾಡ್ತಾನೆ ಇದೆ. ಯಾಕಂದ್ರೆ ಅದಕ್ಕೆ ಔಷಧಗಳು ಸೇರಿದಂತೆ ವಿವಿಧ ಸರಕುಗಳ ದೊಡ್ಡ ಕೊರತೆ ಉಂಟಾಗಿದೆ. ಚೀನಾ ಇದ್ಯಾವುದನ್ನು ಕೂಡ ಸಾಲದ ಮೇಲೆ ಕೊಡ್ತಾ ಇಲ್ಲ. ಹಿಂದಿನ ಸಾಲಗಳನ್ನ ಮರುಪಾವತಿಸೋದಕ್ಕೆ ಪಾಕಿಸ್ತಾನ ವಿಫಲವಾದಿದ್ರ ಬಗ್ಗೆ ಬೀಜಿಂಗ್ ಈಗಾಗಲೇ ಅಸಮಾಧಾನವನ್ನು ಹೊಂದಿದೆ. ಹಾಗಾಗಿ ಅದು ತನ್ನ ಮಿತ್ರ ರಾಷ್ಟ್ರಕ್ಕೆ ಹೆಚ್ಚುವರಿ ಸಾಲವನ್ನ ನೀಡುವಂತ ಸಾಧ್ಯತೆ ಇಲ್ಲ ಅಂತಾನೆ ಹೇಳಲಾಗ್ತಾ ಇದೆ. ಹಿಂದಿನ $6 ಬಿಲಿಯನ್ ಸಾಲವನ್ನ ಮರುಪಾವತಿಸುವಂತೆ ಚೀನಾ ಪಾಕಿಸ್ತಾನವನ್ನ ಒತ್ತಾಯ ಮಾಡ್ತಾನೆ ಇದೆ. ಇನ್ನು ಪಿಒಕೆಯಲ್ಲಿ ಚೀನಾ ನೆರವಿನಡಿಯಲ್ಲಿ ಅತಿ ದೊಡ್ಡ ಯೋಜನೆ ಜೇಲಂ ನದಿಯ ಜಲವಿದ್ಯುತ್ ಸ್ಥಾವರ. $1.54 ಬಿಲಿಯನ್ ಮೌಲ್ಯದ ಆಜಾದ್ ಪಟ್ಟನ್ ಜಲವಿದ್ಯುತ್ ಸ್ಥಾವರ ಇದಾಗಿದೆ. ಗಿಲ್ಗಿಟ್ ಬಾಲ್ಟಿಸ್ತಾನ್ ಪ್ರದೇಶದಲ್ಲಿನ ಡೈಮರ್ ಭಾಷಾ ಅಣೆಕಟ್ಟು ಮತ್ತೆ ಕಾರಕೋರಂ ಹೆದ್ದಾರಿ ನವೀಕರಣ ಇತರ ಪ್ರಮುಖ ಯೋಜನೆಗಳಾಗಿವೆ. ಇನ್ನು ಭಾರತದ ಮಿಲಿಟರಿ ಸಾಮರ್ಥ್ಯ ನಿಜಕ್ಕೂ ಶ್ರೇಷ್ಠ ಆಗಿರೋದ್ರಿಂದ ಪಾಕಿಸ್ತಾನದ ವಿರುದ್ಧ ಹೋರಾಡೋದು ಭಾರತಕ್ಕೆ ಏನ್ ದೊಡ್ಡ ಸವಾಲೇ ಅಲ್ಲ. ಆದ್ರೂ ಈ ಸಮಯದಲ್ಲಿ ಚೀನಾ ಪಾಕಿಸ್ತಾನ ಪಡೆಗಳಿಗೆ ಕ್ಷಿಪಣಿಗಳು ಮತ್ತೆ ಇತರ ಅತ್ಯಾಧುನಿಕ ಉಪಕರಣಗಳ ತುರ್ತು ಪೂರೈಕೆಗೆ ಮುಂದಾದ್ರೆ ಪರಿಸ್ಥಿತಿ ಸಂಕೀರ್ಣಗೊಳ್ಳಬಹುದು ಅನ್ನೋದು ಪರಿಣಿತರ ಅಭಿಪ್ರಾಯ ಆಗಿದೆ. ಪಾಕಿಸ್ತಾನವು F-16 ಯುದ್ಧ ವಿಮಾನಗಳ ಪಡೆಯನ್ನ ಹೊಂದಿದ್ರು ಕೂಡ ಅದನ್ನ ಭಯೋತ್ಪಾದನಾ ವಿರೋಧಿ ಚಟುವಟಿಕೆಗಳಿಗೆ ಮಾತ್ರನೇ ಬಳಸಬೇಕಾಗಿದೆ. ಆ ಸಂಬಂಧ ಅದು ಅಮೆರಿಕಾದೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ಹಾಗಾಗಿ ಅದನ್ನ ಭಾರತದ ವಿರುದ್ಧ ಬಳಸೋದಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ತಾನೇ ಮುಳುಗುವಂಥ ಬಿಕ್ಕಟ್ಟೆದುರಾದಾಗ ಪಾಕಿಸ್ತಾನ ಅಂಥ ಒಪ್ಪಂದಕ್ಕೆ ಬದ್ಧವಾಗಿರೋದು ಕೂಡ ಅನುಮಾನನೇ. ಅದು ಯಾವ ಹೊತ್ತಿನಲ್ಲಿ ಹೇಗೆ ತಿರುಗಬಹುದು ಅಂತ ಹೇಳೋದಕ್ಕೆ ಕೂಡ ಸಾಧ್ಯ ಇಲ್ಲ. ಪಾಕಿಸ್ತಾನದ ಶಸ್ತ್ರಾಸ್ತ್ರ ಆಮದುಗಳಲ್ಲಿ ಸುಮಾರು 81% ಚೀನಾದಿಂದಾನೇ ಬರುತ್ತವೆ. ಚೀನಾ ಪಾಕಿಸ್ತಾನಕ್ಕೆ ಯುದ್ಧ ನೌಕೆಗಳು, ಡ್ರೋನ್ಗಳು ಮತ್ತೆ ಕ್ಷಿಪಣಿಗಳನ್ನು ಒದಗಿಸಿದೆ. ಪಾಕಿಸ್ತಾನ ಚೀನಾದಿಂದ ಮಧ್ಯಮ ಶ್ರೇಣಿಯಿಂದ ದೀರ್ಘ ಶ್ರೇಣಿಯ ಕ್ಷಿಪಣಿಗಳ ಹೆಚ್ಚುವರಿ ಪೂರೈಕೆಗಾಗಿ ಕೇಳ್ತಾ ಇದೆ. ಹೆಚ್ಚುವರಿ ಸಣ್ಣ ಶಸ್ತ್ರಾಸ್ತ್ರಗಳ ಅಗತ್ಯ ಕೂಡ ಈಗ ಪಾಕಿಸ್ತಾನಕ್ಕಿದೆ ಅಂತ ಹೇಳಲಾಗ್ತಿದೆ. ಇನ್ನು ಕೆಲವು ತಜ್ಞರು ಹೇಳೋ ಪ್ರಕಾರ ಭಾರತ ಪಾಕ್ ನಡುವಿನ ಸಂಘರ್ಷ ನಿಯಂತ್ರಣ ರೇಖೆ ಅಂದ್ರೆ LOC ಎರಡೂ ಬದಿಗಳಲ್ಲಿ ಗುಂಡಿನ ವಿನಿಮಯಕ್ಕೆ ಸೀಮಿತವಾಗಿರುವಂತಹ ಸಾಧ್ಯತೆ ಇದೆ. ಇಡೀ ಸೈನ್ಯ, ವಾಯುಪಡೆ ಮತ್ತೆ ನೌಕಾಪಡೆಯನ್ನು ಒಳಗೊಂಡಂತಹ ಸಂಪೂರ್ಣ ಯುದ್ಧ ನಡೆಯಲಾರದು ಅನ್ನೋದು ಅವ್ರ ಊಹೆಯಾಗಿದೆ. ಜಮ್ಮು ಮತ್ತೆ ಕಾಶ್ಮೀರದ ಪೂಂಚ್ ಮತ್ತೆ ಕುಪ್ವಾರ ಜಿಲ್ಲೆಗಳಲ್ಲಿ LOC ಉದ್ದಕ್ಕೂ ಪಾಕಿಸ್ತಾನ ಹಲವಾರು ಬಾರಿ ಕದನ ವಿರಾಮ ಉಲ್ಲಂಘನೆಗಳನ್ನ ನಡೆಸಿದೆ ಅಂತ ಭಾರತೀಯ ಸೇನೆ ಏಪ್ರಿಲ್ 28ರಂದು ಹೇಳಿತ್ತು. ನಿನ್ನೆ ಮೊನ್ನೆಯೂ ಕೂಡ ಅದನ್ನ ಹೇಳಿದೆ. ದಶಕಗಳಿಂದಾನು ಗಡಿಯಾಚೆಗಿನ ಭಯೋತ್ಪಾದನೆಯ ಮೂಲಕ ಭಾರತವನ್ನು ಒತ್ತಡದಲ್ಲಿಡುವಂತಹ ಚೀನಾ ಅಗತ್ಯವನ್ನ ಕೂಡ ಪಾಕಿಸ್ತಾನ ಸರಿಯಾಗಿ ಬಳಸ್ಕೊಳ್ತಾ ಇದೆ. ಚೀನಾಕ್ಕಿರುವಂತಹ ಈ ಅಗತ್ಯವನ್ನ ಬಳಸ್ಕೊಂಡು ಅದನ್ನ ಪಾಕಿಸ್ತಾನ ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಇದೆ. $10 ಬಿಲಿಯನ್ ತೀರಾ ಅಲ್ಪ ವಿದೇಶಿ ವಿನಿಮಯ ಮೀಸಲು ಹೊಂದಿರುವಂತಹ ದೇಶ ಪಾಕಿಸ್ತಾನ.
ಭಾರತದ್ದು $640 ಬಿಲಿಯನ್. ಇಂಥ ನಿಕೃಷ್ಟ ಸ್ಥಿತಿಯಲ್ಲಿರುವಂತಹ ಪಾಕಿಸ್ತಾನ ತನಗೆ ಬೇಕಿರುವಂತಹ ಹೆಚ್ಚುವರಿ ಶಸ್ತ್ರಾಸ್ತ್ರಗಳಿಗೆ ಹಣ ಪಾವತಿಸುವಂತಹ ಸ್ಥಿತಿಯಲ್ಲಂತೂ ಇಲ್ಲ. ಇದಲ್ಲದೆ ಪಾಕಿಸ್ತಾನ ಚೀನಾ ಪಾಕಿಸ್ತಾನ ಆರ್ಥಿಕ ಕಾರಿಡಾರ್ ಸಂಬಂಧದ ತನ್ನ ಸಾಲವನ್ನ ಮರುಪಾವತಿಸೋದಿಕ್ಕೂ ಕೂಡ ವಿಫಲ ಆಗಿದೆ. ಇದರಿಂದಾಗಿ ಚೀನಾ $6 ಬಿಲಿಯನ್ ಮೊತ್ತದ ಕಂತುಗಳನ್ನ ಮರುಪಾವತಿಸುವಂತೆ ಕಳೆದ ತಿಂಗಳು ಒತ್ತಾಯ ಮಾಡಿತ್ತು. ಪಾಕಿಸ್ತಾನ ಈಗ ಹೆಚ್ಚು ಕಡಿಮೆ ದಿವಾಳಿ ಸ್ಥಿತಿಯಲ್ಲಿದೆ. ಈಗ ಚೀನಾ ಇತ್ತೀಚೆಗೆ ಸೌದಿ ಅರೇಬಿಯಾ ಮತ್ತೆ UAE ಜೊತೆಗೆ ಸೇರಿ ಪಾಕಿಸ್ತಾನಕ್ಕೆ $5 ಬಿಲಿಯನ್ ಸಾಲ ನೀಡಿದೆ. ಇದರ ಹೊರತಾಗಿ ಪಾಕಿಸ್ತಾನ ಹೆಚ್ಚುವರಿ $1.4 ಬಿಲಿಯನ್ ಸಾಲಕ್ಕಾಗಿ ಚೀನಾ ಎದುರು ಬೇಡಿಕೆ ಇಟ್ಟಿದೆ. ಭಾರತದೊಂದಿಗಿನ ಸಂಘರ್ಷ ಸ್ಥಿತಿ ತೀವ್ರಗೊಂಡ್ರೆ ಪಾಕಿಸ್ತಾನದ ಆರ್ಥಿಕ ಅನಿವಾರ್ಯತೆ ಇನ್ನಷ್ಟು ಹೆಚ್ಚಾಗುತ್ತೆ. ಆಗದು ಚೀನಾ ಮತ್ತೆ ಅದರ ಅರಬ್ ಪಾಲುದಾರರಿಂದ ಹೆಚ್ಚಿನ ಸಾಲವನ್ನು ಕೇಳುವಂತಹ ಸ್ಥಿತಿ ಉಂಟಾಗಬಹುದು. ಭಾರತ ಸಿಂಧೂ ಜಲ ಒಪ್ಪಂದ ಸ್ಥಗಿತಗೊಳಿಸೋದಾಗಿ ಘೋಷಣೆ ಮಾಡಿದ ನಂತರ ಈಗ ಮತ್ತೊಂದು ಬೆಳವಣಿಗೆ ಆಗಿರೋದನ್ನ ಇಲ್ಲಿ ಗಮನಿಸಬೇಕು. ಭಾರತದ ಘೋಷಣೆಯ ಬೆನ್ನಲ್ಲೇನೆ ಹಲವಾರು ಪಾಕಿಸ್ತಾನಿ ತಜ್ಞರು ಟಿಬೆಟ್ನಿಂದ ಹರಿಯುವಂತಹ ಬ್ರಹ್ಮಪುತ್ರ ನದಿಯ ನೀರಿನ ಹರಿವನ್ನ ತಡೆಯೋ ಮೂಲಕ ಭಾರತಕ್ಕೆ ಚೀನಾ ಪಾಠ ಕಲಿಸಬೇಕಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಚೀನಾ ನೀರಿನ ಹರಿವನ್ನ ತಡೆಯುವಂತ ಸಾಮರ್ಥ್ಯವನ್ನ ಹೊಂದಿದೆಯಾ ಮತ್ತೆ ಪಾಕಿಸ್ತಾನದ ಕೋರಿಕೆಯನ್ನು ಅದು ಒಪ್ಪುತ್ತಾ ಅನ್ನೋದು ಪ್ರಶ್ನೆ. ಚೀನಾ ಯಾರ್ಲುಂಗ್ ಜಾಂಗ್ಬೋದಲ್ಲಿ ದೊಡ್ಡ ಜಲವಿದ್ಯುತ್ ಅಣೆಕಟ್ಟು ನಿರ್ಮಿಸುವಂತ ಯೋಜನೆಯನ್ನ ಘೋಷಣೆ ಮಾಡಿದೆ. ಆದ್ರೆ ಆ ಯೋಜನೆ ಪೂರ್ಣಗೊಳ್ಳೋದಿಕ್ಕೆ 4ರಿಂದ 5 ವರ್ಷಗಳು ಬೇಕಾಗುತ್ತೆ. ಅದು ಪೂರ್ಣಗೊಂಡ ನಂತರ ಕೂಡ ಚೀನಾ ತನ್ನದೇ ಆದ ಕೆಲವು ಪ್ರದೇಶಗಳಿಗೆ ನೀರು ನುಗ್ಗದಂತೆ ಬೃಹತ್ ನದಿಯ ಮೇಲೆ ತಡೆಯನ್ನ ನಿರ್ಮಿಸೋದು ಕಷ್ಟಕರ ಆಗಬಹುದು. ಈಗ ಚೀನಾದಿಂದ ಹೆಚ್ಚುವರಿ ಶಸ್ತ್ರಾಸ್ತ್ರಗಳು ಮತ್ತೆ ಸಾಲ ಸಿಗದೆ ಹೋದ್ರೆ ಪಾಕಿಸ್ತಾನ ಭಾರತವನ್ನ ಯುದ್ಧದಲ್ಲಿ ಎದುರಿಸೋದಿಕ್ಕೆ ಸಾಧ್ಯನೇ ಇಲ್ಲ. ಇದು ಭಾರತಕ್ಕೂ ಗೊತ್ತಿದೆ, ಚೀನಾಕ್ಕೂ ಗೊತ್ತಿದೆ. ಹೀಗಿರುವಾಗ ಈ ಹಂತದಲ್ಲಿ ಚೀನಾ ಪಾಕಿಸ್ತಾನಕ್ಕೆ ನೆರವಾಗುವ ಮೂಲಕ ಅನಗತ್ಯವಾದದನ್ನ ಮೈ ಮೇಲೆ ಎಳೆದುಕೊಳ್ಳೋದಕ್ಕೆ ಬಯಸುತ್ತಾ ಅನ್ನೋದು ಬಹಳ ಮುಖ್ಯವಾದಂತಹ ಪ್ರಶ್ನೆ. ಚೀನಾದ ಎದುರು ಈಗ ರಾಜತಾಂತ್ರಿಕವಾಗಿ ಬುದ್ಧಿವಂತಿಕೆ ಮಾರ್ಗ ಹೊಂದಿದೆ. ಅದೇನಂತಂದ್ರೆ ತಾನು ಹಣ ಹಾಕಿರುವಂತಹ ಯೋಜನೆಗಳಿಗೆ ಯುದ್ಧದಲ್ಲಿ ಯಾವುದೇ ಹಾನಿ ಆಗೋದಿಲ್ಲ ಅನ್ನುವಂತಹ ಅನೌಪಚಾರಿಕ ಭರವಸೆಯನ್ನ ಭಾರತದಿಂದ ಪಡೆಯೋದು ಮತ್ತೆ ಪಾಕಿಸ್ತಾನವನ್ನ ಬೆಂಬಲಿಸುವಂತಹ ವಿಚಾರದಿಂದ ದೂರ ಉಳಿಯೋದು. ಭಾರತ ಚೀನಾಕ್ಕೆ $113 ಬಿಲಿಯನ್ ರಫ್ತು ಮಾರುಕಟ್ಟೆ ದೇಶ ಆಗಿದೆ. ಅಂದ್ರೆ ಪಾಕಿಸ್ತಾನಕ್ಕಿಂತಲೂ ಭಾರತನೇ ಚೀನಾಕ್ಕೆ ಆರ್ಥಿಕವಾಗಿ ಹೆಚ್ಚು ಪ್ರಮುಖ ದೇಶ ಆಗಿದೆ. ಇನ್ನೊಂದ್ ಕಡೆಗೆ ಅಮೆರಿಕಕ್ಕೆ ಚೀನಾದ $440 ಬಿಲಿಯನ್ ಮೌಲ್ಯದ ರಫ್ತುಗಳು 20% ರಿಂದ 25% ಕಡಿಮೆ ಆಗುವಂತ ಸಾಧ್ಯತೆ ಇದೆ. ಒಂದು ವೇಳೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಸುಂಕ ದರಗಳನ್ನು ಸ್ವಲ್ಪ ಕಡಿಮೆ ಮಾಡಿದ್ರೂ ಕೂಡ ಚೀನಾಕ್ಕೆ ಆಗುವಂತ ಈ ನಷ್ಟ ತಪ್ಪೋದಿಲ್ಲ. ಕೆಲವು ಪಾಕಿಸ್ತಾನಿ ನಾಯಕರು ಪರಮಾಣು ಅಸ್ತ್ರ ಬಳಸೋದ್ರ ಬಗ್ಗೆ ಹೊಣೆಗೇಡಿ ಹೇಳಿಕೆಗಳನ್ನ ನೀಡ್ತಾನೆ ಇದ್ದಾರೆ. ಪರಮಾಣು ಯುದ್ಧ ಅಂದ್ಕೊಂಡಷ್ಟು ಸುಲಭ ಅಲ್ಲ, ಅದು ಒಮ್ಮೆಲೆ ಹಲವಾರು ದೇಶಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅದೇ ಕಾರಣಕ್ಕೆ ಪರಮಾಣು ಅಸ್ತ್ರ ಬಳಕೆಯನ್ನ ಚೀನಾ ಕೂಡ ಬೆಂಬಲಿಸೋದಿಲ್ಲ. ಒಂದು ವೇಳೆ ಪಾಕಿಸ್ತಾನ ಆ ರೀತಿ ಮಾಡಿದ್ದೇ ಆದಲ್ಲಿ ಅದರದೇ ಆರ್ಥಿಕ ಅಭಿವೃದ್ಧಿ ಸಂಪೂರ್ಣವಾಗಿ ಪತನ ಆಗಲಿದೆ. ಹಾಗೇನೆ ತೈವಾನ್ ಅನ್ನ ವಶಪಡಿಸಿಕೊಳ್ಳೋದ್ರ ಕಡೆಗೆ ಕಣ್ಣಿಟ್ಟಿರುವಂತಹ ಚೀನಾ ಯೋಜನೆಗಳ ಮೇಲೆಯೂ ಕೂಡ ಅದು ಗಂಭೀರ ಪರಿಣಾಮ ಬೀರಲಿದೆ. ಭಾರತ ಈಗಾಗಲೇ ಚೀನಾದ ಹೂಡಿಕೆಗಳಿಗೆ ಹೆಚ್ಚು ವ್ಯಾಪಕ ಅವಕಾಶಗಳನ್ನು ತೆರೆಯೋದಿಕ್ಕೆ ಸಿದ್ಧ ಆಗಿದೆ. ಪಾಕಿಸ್ತಾನವನ್ನ ಚೀನಾ ಬೆಂಬಲಿಸದೆ ಉಳ್ಕೊಂಡ್ರೆ ಭಾರತದ ಕಡೆಯಿಂದಾನೇ ಅದಕ್ಕೆ ಇನ್ನಷ್ಟು ಲಾಭ ಆಗಲಿದೆ ಅನ್ನೋದಂತೂ ನಿಜ.
ಇನ್ನು ಈ ಹೊತ್ತಿನಲ್ಲಿ ಚೀನಾ ಏನ್ ನಿರ್ಧಾರವನ್ನು ಕೈಗೊಳ್ಳಬಹುದು? ಅದು ತೆಗೆದುಕೊಳ್ಳುವಂಥ ನಿರ್ಧಾರನೇ ಈಗ ಅದರ ಬುದ್ಧಿವಂತಿಕೆ ಮಟ್ಟವನ್ನು ಸೂಚಿಸಲಿದೆ ಅನ್ನೋದಂತೂ ಸತ್ಯ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.